Hi friends, welcome back to my YouTube channel. ನಾನು ಮತ್ತು ನಮ್ಮನೆಯವರು ಇವತ್ತು ಜಾತ್ರೆಗೆ ಹೋಗ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ನಮ್ಮ ಬೀದಿಲಿ ಮೂರರಿಂದ ನಾಲ್ಕು ಗಾಡಿಗಳು ಹೊರಟಿದ್ದಾವೆ. ಆಲ್ರೆಡಿ ಎಲ್ಲ ರೆಡಿ ಮಾಡಿಬಿಟ್ಟು ನಿಲ್ಲಿಸಿದ್ದಾರೆ ನೋಡಿ. ಹೋಗೋದೊಂದೇ ಬಾಕಿ ಇವಾಗ. ನಮ್ಮೂರಲ್ಲಿ ಶುಕ್ರವಾರ ಸಾಯಂಕಾಲ ಗಾಡಿ ಓಡ್ತಾರೆ. ಅಂತರಗಟ್ಟೆಗೆ ಹೋಗೋಷ್ಟೊತ್ತಿಗೆ ಏಳು ಗಂಟೆ ಆಗುತ್ತೆ. ನೈಟೆಲ್ಲ ಅಲ್ಲೇ ಸ್ಟೇ ಮಾಡಿಬಿಟ್ಟು ಶನಿವಾರ ಬೆಳಗ್ಗೆ ಹನ್ನೆರಡು ಗಂಟೆ ಹಂಗೆ ರಿಟರ್ನ್ ಬರ್ತಾರೆ. ಈ ವರ್ಷ ನಮ್ಮನೇಲಿ ಎತ್ತುಗಳಿರಲಿಲ್ಲ ಅಂತೇಳಿ ಗಾಡಿ ಓಡೋಕ್ಕಾಗಿರಲಿಲ್ಲ. ಹಾಗಾಗಿ ಶನಿವಾರ ಸಾಯಂಕಾಲ ನಾನು ಮತ್ತು ನಮ್ಮ ಮನೆಯವರು ಜಾತ್ರೆಗೆ ಹೋದ್ವಿ.
ಒಂದ್ಸರಿ ನಿಮ್ ಗಾಡಿಗೆ ಹೋಗಿ ನೆನ್ಪೈತೆ ಮಂಜುಳು? ಹೌದು, ಕೆರೆಯಾಗೆ ಗಾಡಿ.
ನಮ್ಮೂರಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಎತ್ತಿನ ಗಾಡಿಗಳ್ನ ಓಡ್ತಾರೆ. ಗಾಡಿ ಹೂಡ್ಲಿಕ್ಕೆ ಅಂತಲೇ ಹೇಳ್ಬಿಟ್ಟು ಲಕ್ಷ ಲಕ್ಷ ಕೊಟ್ಬಿಟ್ಟು ರೇಸ್ ಹೋರಿಗಳನ್ನ ತರ್ತಾರೆ ನಮ್ಮೂರಲ್ಲಿ. ಬೆಳಗ್ಗೆ ಐದರಿಂದ ಆರು ಗಂಟೆ ಟೈಮಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ದುರ್ಗಾದೇವಿದು ರಥವನ್ನು ಎಳೀತಾರೆ. ನೋಡಿ ಎಷ್ಟು ಜನ ಸೇರಿದ್ದಾರೆ ಅಂತ ಹೇಳ್ಬಿಟ್ಟು ಶನಿವಾರ ಬೆಳಗ್ಗೆ ಈ ತೇರನ್ನು ಎಳೀತಾರೆ. ಜಾತ್ರೆ ನೋಡಬೇಕು ಅಂತ ಹೇಳ್ಬಿಟ್ಟು ಸುತ್ತಮುತ್ತಲಿನ ಹಳ್ಳಿ ಜನಗಳೆಲ್ಲ ಬರ್ತಾರೆ. ಹಾಗೆ ತುಂಬ ದೂರದಿಂದನೂ ಸಹ ಬರ್ತಾರೆ. ಒಂದೊಂದು ಊರವರು ಒಂದೊಂದು ದಿವಸ ಗಾಡಿ ಓಡ್ಕೊಂಡ್ ಬರ್ತಾರೆ ಜಾತ್ರೆ ನೋಡಲಿಕ್ಕೆ.
ಬಿಡ ಮಾರೇ, ಹೋಗವ.
ಹೋಗ ಎತ್ ಬಿಡಂಗಿಲ್ಲ.
ಈಗ ಆರ್ತು ಇಲ್ಲ ಇದೆ.
ಬಂದು ಕಣ.
ಬಿಡ ಮಾರೇ, ಹೋಗವ.
ಹೋಗ ಎತ್ ಬಿಡಂಗಿಲ್ಲ.
ನೋಡಿ ಗೈಸ್, ಎಲ್ಲ ಜಾತ್ರೆಯಿಂದ ವಾಪಸ್ ಬರ್ತಾ ಇದ್ದಾರೆ ನಮ್ಮೂರವರು. ನಾವ್ ಇವಾಗ ಹೋಗ್ತಾ ಇದೀವಿ.
ನೋಡಿ ಗೈಸ್, ಈ ರೋಡಲ್ಲಿ ಇವತ್ತು ಎತ್ತಿನ ಗಾಡಿ ಇದೆ ಅವ. ಫುಲ್ ರಶ್ ಆಗಿರೋದ್ರಿಂದ ಅಲ್ಲೇ ಪಾರ್ಕ್ ಮಾಡ್ತಾ ಇದೀವಿ. ಇವಾಗ ನಡ್ಕೊಂಡು ಹೋಗ್ಬೇಕು. ಬೈಕ್ ಅಲ್ಲೇ ಪಾರ್ಕ್ ಮಾಡಿಬಿಟ್ಟು ನಾನು ಮತ್ತು ನಮ್ಮ ಮನೆಯವರು ಆ ರಶಲ್ಲಿ ದೇವಸ್ಥಾನ ತನಕ ಹೇಗೋ ನಡ್ಕೊಂಬಂದ್ವಿ. ನಡ್ಕೊಂಬಂದ್ಬಿಟ್ಟು ದೇವ್ರಿಗೆ ಮಂಗಳಾರತಿ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಬಾಳೆಹಣ್ಣು, ಉದ್ಬತ್ತಿ, ಕರ್ಪೂರ ಎಲ್ಲ ತೊಗೊಂಬಿಟ್ಟು ಒಳಗೆ ಹೋದ್ವಿ. ಒಳಗೆ ತುಂಬ ಅಂದರೆ ತುಂಬಾ ರಶ್ ಆಗಿತ್ತು. ಸೊ ನೋಡಿ, ಎಲ್ಲರೂ ಅಲ್ಲಿ ನಿಲ್ಲಿಸಿರೋ ರಥಗೆ ಹೇಗೆ ಬಾಳೆಹಣ್ಣು ಹೊಡಿತಿದ್ದಾರೆ ಅಂತ ಹೇಳ್ಬಿಟ್ಟು, ಹೂವಿನ ಅಲಂಕಾರ ಎಲ್ಲ ಹೇಗಾಗಿದೆ ಅಂತ ಹೇಳಿ. ದೇವಸ್ಥಾನದೊಳಗೆ ತುಂಬ ರಶ್ ಆಗಿರೋದ್ರಿಂದ ನಾವು ಹೊರಗಡೆ ಅಲ್ಲೇ ಪೂಜೆ ಮಾಡ್ಕೊಂಬಂದ್ವಿ. ನೋಡಿ ಗೈಸ್, ನಮ್ಮ ಮನೆಯವರು ಮನ್ಸಲ್ಲಿ ಏನೋ ಬೇಡ್ಕೊಂಡು ಬಾಳೆಹಣ್ಣು ಹೊಡಿತಾ ಇದ್ದಾರೆ ತೇರಿಗೆ. ಹೊಟ್ಟೆ ಹಸಿವಾಗಿ ಗೋಬಿ ತಿಂತಾ ಇದ್ದೀವಿ. ಜಾತ್ರೆ ಎಲ್ಲ ಅಡ್ಡಾಡಿ ಸುಸ್ತಾಗಿತ್ತು. ಸೊ ಹಾಗಾಗಿ ಕೋನ್ ಐಸ್ ತಿಂತಾ ಇದ್ದೆ. ನೋಡಿ ಗೈಸ್, ಪಿ ಪಿ ಹೆಂಗೆ ಊದ್ತಿದ್ದಾರೆ, ಕಿವಿ ಎಲ್ಲ ಚಿಟ್ಟಿಡ್ದು ಹೋಗ್ಬಿಡ್ತು ನಂಗಂತಲೂ.
ನಾವು ಜಾತ್ರೆಗೆ ಹೋಗಿದ್ದು ಸಂಜೆ ಆಗಿದ್ದರಿಂದ ಸೊ ದೇವಿ ದರ್ಶನ ಮುಗಿಸ್ಕೊಂಡು ಹಾಗೆ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನೈಟ್ ಟೈಮ್ ಬಂದರೆ ಲೈಟಿಂಗ್ಸ್ ಎಲ್ಲ ಚೆನ್ನಾಗಿರುತ್ತೆ, ಸೊ ನೋಡೋಕ್ಕೂ ಚೆನ್ನಾಗಿರುತ್ತೆ ಅಂತ ನೈಟ್ ಹೋದ್ವಿ ಅಲ್ಲಿಗೆ. ಸೊ ತುಂಬ ಅಂದರೆ ತುಂಬಾ ಕ್ರೌಡ್ ಇತ್ತು ಅಲ್ಲೊಂದು. ಜೋಕಾಲಿ ಆಡಲಿಕ್ಕೆ ಅಂತೇಳಿ ಟಿಕೆಟ್ ತೊಗೊಂಡ್ವಿ. ನೋಡೋಕ್ಕೇನೋ ಚೆನ್ನಾಗಿತ್ತು ದೂರದಿಂದ, ತುಂಬ ಇಷ್ಟ ಆಯಿತು, ಆಡಬೇಕು ಅಂತ ತೊಗೊಂಡ್ವಿ. ಅದ್ರ ಮೇಲೆ ಹತ್ತಿದಾಗಲೇ ಗೊತ್ತಾಗಿದ್ದು ಎಷ್ಟು ಕಷ್ಟ, ಭಯ ಆಗುತ್ತೆ ಅದು ಅಂತ.
ಟಿಕೆಟ್ ಏನೋ ತಗೊಂಡ್ಬಿಟ್ಟಿದೀವಿ, ತುಂಬಾ ಭಯ ಆಗ್ತಾ ಇದೆ.
ಇಲ್ಲಿ ನೋಡಪ್ಪ, ಲೇ ಕೆಳ ನೋಡ್ಬೇಡ.
ನಾವ್ ಎಷ್ಟ್ ಮೇಲೆ ಇದೀವಿ ನೋಡಿ ಗೈಸ್, ಇಷ್ಟ್ ಮೇಲೆ ಇದೀವಿ ನಾವು. ಭಯ ಆಗ್ತಿದೆ ತುಂಬಾ. ಯಾಕಾದ್ರೂ ಟಿಕೆಟ್ ತಗೊಂಡಿದೆ.
ನೋಡಿ, ಇದೆಲ್ಲ ಸಖತ್ತ ಬರುತ್ತೆ.
ಅಮ್ಮ ದೇವ್ರೇ.
ಹೀರೆ.
ಹಾಗೆ ಲಾಸ್ಟಲ್ಲಿ ಮಂಡಕ್ಕಿ, ಖಾರ, ಸ್ವೀಟ್ ಐಟಮ್ಸ್ ಎಲ್ಲ ತೊಗೊಂಡು ಹೋದ್ವಿ. ಔಟ್ಸೈಡ್ ಏನೇ ಮಂಡಕ್ಕಿ ತಿಂದರು ಜಾತ್ರೆ ಖಾರ ಮಂಡಕ್ಕಿ ತುಂಬ ಚೆನ್ನಾಗಿರುತ್ತಲ್ಲ, ನನಗಂತಲೂ ಇಷ್ಟ. ಸೊ ಹಾಗಾಗಿ ತೊಗೊಂಡು ಹೋದ್ವಿ. ನೋಡಿ ಗೈಸ್, ಜಾತ್ರೆಯಿಂದ ನಾನು ಇವೆರಡು ಕ್ಲಿಪ್ ತಗೊಂಬಂದಿದ್ದೀನಿ. ಹಾಗೆ ಒಂದು ರಿಬ್ಬನ್ ಕೂಡ ತಂದಿದ್ದೀನಿ, ಹಾಗೆ ತಲೆಗೆ ಹಾಕ್ಕೊಳೋದು. ಹಾಗೆ ಒಂದು ಸೆಟ್ ಕ್ಲಿಪ್ಪು, ಒಂದು ಸೊಂಟದ ಪಟ್ಟಿ, ಹಾಗೆ ಎರಡು ಜೊತೆ ಕಾಲು ಗೆಜ್ಜೆ ತೊಗೊಂಬಂದಿದ್ದೀನಿ. ಮತ್ತು ಒಂದು ಸರ ಕೂಡ ತಂದಿದ್ದೀನಿ. ನೋಡಿ ಹೇಗಿದೆ. ಓಲೆ ಕೂಡ ಇದೆ. ಹಾಗೆ ಮತ್ತೆ ಇನ್ನೊಂದು ಸರ ಕೂಡ ತಗೊಂಡಿದ್ದೀನಿ.
ಅದಕ್ಕೂ ಕೂಡ ಸೇಮ್ ಕಿವಿ ಓಲೆ ಬಂದಿದೆ, ಚಿಕ್ಕ ಚಿಕ್ಕದು. ಇದು ನಮ್ಮ ಮನೆಯವ್ರ ಅಣ್ಣನ ಮಗಳಿಗೆ ಬುಕ್ ತೊಗೊಂಡಿದ್ದೀನಿ, ಆಲ್ ಇನ್ ಒನ್ ಅಂತ ಹೇಳ್ಬಿಟ್ಟು. ಇದರಲ್ಲೆಲ್ಲ ಇದೆ. ಹಾಗೆ
ಹ್ಮ್.
ತುಂಬ ಇಷ್ಟ ಆಯಿತು ಅಂತ ಈ ಬಲೂನ್ ತೊಗೊಂಡಿದ್ದೀನಿ.